ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಲಲಿತಾ ಮಹಾತ್ರಿಪುರ ಸುಂದರ್ಯೈ ನಮಃ. ಮಾರ್ಗಶೀರ್ಷ ಮಾಸದ ಶ್ರೀ ಮಹಾಲಕ್ಷ್ಮಿ ವ್ರತ ಪೂಜಾ ವಿಧಾನವನ್ನು ನೋಡೋಣ. ಮೊದಲಿಗೆ ಭೂತಶುದ್ಧಿಯನ್ನು ಮಾಡಿಕೊಳ್ಬೇಕು. ಕೈಯಲ್ಲಿ ನೀರನ್ನು ತಗೊಂಡು ಓಂ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷ ಸವಾಖ್ಯಾಭ್ಯಂತರ ಶುಚಿಃ ಪುಂಡರೀಕಾಕ್ಷ ಪುಂಡರೀಕಾಕ್ಷ ಪುಂಡರೀಕಾಕ್ಷ. ನೀವು ಪೂಜೆಗೆ ಸಿದ್ಧಪಡಿಸಿಕೊಂಡಿರುವಂತಹ ವಸ್ತುಗಳ ಮೇಲೆ ನಿಮ್ಮ ಮೇಲೆ ಕೂಡ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ಈಗ ಆಚಮನವನ್ನು ಮಾಡ್ಕೋಬೇಕು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ. ಕೇಶವನಾಮಗಳನ್ನು ಸ್ಮರಣೆ ಮಾಡ್ಕೋಬೇಕು. ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ. ಈಗ ಕೈಯಲ್ಲಿ ಅಕ್ಷತೆಯನ್ನು ತಗೊಂಡು ಓಂ ಉತ್ತಿಷ್ಠಂತು ಭೂತ ಪಿಶಾಚಾಃ ಏತೇ ಭೂಮಿಭಾರಕಾಃ ಏತೇಷಾಂ ಅವಿರೋಧೇನ ಬ್ರಹ್ಮಕರ್ಮ ಸಮಾರಭೇಃ ಹಿಂದೆ ಹಾಕಬೇಕು. ಈಗ ಪ್ರಾಣಾಯಾಮ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ಈಗ ದೀಪವನ್ನು ಬೆಳಗಿಸಬೇಕು. ದೀಪತ್ವಂ ಬ್ರಹ್ಮರೂಪೋಷಿ ಜ್ಯೋತಿಷಾಂ ಪ್ರಭುರವ್ಯಯಃ ಸೌಭಾಗ್ಯಂ ದೇಹಿ ಪುತ್ರಾಂಶ್ಚ ಸರ್ವಾನ್ ಕಾಮಾಂಶ್ಚ ದೇಹಿ ಮೇ. ದೀಪಲಕ್ಷ್ಮಿಯೈ ನಮೋ ನಮಃ. ದೀಪಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವನ್ನು ಸಮರ್ಪಣೆ ಮಾಡಿ ನಮಸ್ಕರಿಸಬೇಕು. ಈಗ ಘಂಟಾನಾದವನ್ನು ಮಾಡಬೇಕು. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವನ ಲಾಂಛನಂ. ತದೇವ ಲಗ್ನಂ ಸುಜನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಿತ್ವಯಂಗ್ರಿಯುಗಂ ಸ್ಮರಾಮಿ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿರ್ಧ್ರುವಾ ನೀತಿರ್ಮತಿರ್ಮಮ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಓಂ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮಃ. ಓಂ ವಾಣೀ ಹಿರಣ್ಯಗರ್ಭಾಭ್ಯಾಂ ನಮಃ. ಓಂ ಸಚೀಪುರಂದರಾಭ್ಯಾಂ ನಮಃ. ಓಂ ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಓಂ ಸೀತಾರಾಮಾಭ್ಯಾಂ ನಮಃ. ಓಂ ಸರ್ವೇಭ್ಯೋ ದೇವೇಭ್ಯೋ ಮುನಿಭ್ಯೋ ಋಷಿಭ್ಯೋ ಸರ್ವಜನೇಭ್ಯೋ ನಮೋ ನಮಃ. ಓಂ ಕುಲದೇವತಾಭ್ಯೋ ನಮಃ. ಓಂ ಗ್ರಾಮದೇವತಾಭ್ಯೋ ನಮಃ. ಓಂ ಆದಿತ್ಯಾದಿನವಗ್ರಹ ದೇವತಾಭ್ಯೋ ನಮಃ. ಈಗ ಸಂಕಲ್ಪವನ್ನು ಮಾಡಬೇಕು. ಹೂವು ಅಕ್ಷತೆಯನ್ನು ಕೈಯಲ್ಲಿ ತಗೊಂಡು ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮಭೂರ್ಭುವಸ್ವರೋಂ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರಮುದ್ದಿಶ್ಯ ಪರಮೇಶ್ವರ ಪ್ರೀತ್ಯರ್ಥಂ ಶುಭಾಭ್ಯಂ ಶೋಭನ ಮುಹೂರ್ತೆ ಮಹಾವಿಷ್ಣುರಾಜ್ಞಾ ಪ್ರವರ್ಧಮಾನಸ್ಯ ಆದ್ಯ ಬ್ರಹ್ಮಣಾಃ ದ್ವಿತೀಯ ಪ್ರಹರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಹ ದಕ್ಷಿಣ ದಿಗ್ಭಾಗೆ ಶ್ರೀಶೈಲ ಈಶಾನ್ಯ ಪ್ರದೇಶೆ ಕೃಷ್ಣಾ ಗೋದಾವರಿ ಮಧ್ಯದೇಶ್ಯೆ ಸ್ವಗೃಹೇ ಸಮಸ್ತದೇವತ ಬ್ರಾಹ್ಮಣ ಹರಿಹರ ಗುರುಚರಣ ಸನ್ನಿಧೌ ಅಸ್ಮಿನ್ ವರ್ತಮಾನ ವ್ಯವಹಾರಿಕ ಚಾಂದ್ರಮಾನೇನ. ಇಲ್ಲಿ ನಿಮಗೆ ಸಂವತ್ಸರದ ಹೆಸರು ಮತ್ತು ಋತು, ಮಾಸ, ಪಕ್ಷ, ತಿಥಿ, ವಾಸರ, ನಕ್ಷತ್ರ, ಯೋಗ, ಕರ್ಣ ಇವುಗಳ ಹೆಸರುಗಳೆಲ್ಲ ನಿಮಗೆ ಗೊತ್ತಿದ್ದರೆ ಒಂದೊಂದಾಗಿ ಹೇಳ್ಕೊತ ಹೋಗಬೇಕು. ಇದ್ಯಾವುದು ನಮಗೆ ಗೊತ್ತಿಲ್ಲ ಅನ್ನೋರಾದರೆ ಎಲ್ಲದಕ್ಕೂ ಶುಭವನ್ನು ಸೇರಿಸಿ ಶುಭ ಸಂವತ್ಸರ, ಶುಭ ಋತು, ಶುಭ ಮಾಸೆ, ಶುಭ ಪಕ್ಷೆ, ಶುಭ ತಿಥೌ, ಶುಭ ವಾಸರೆ, ಶುಭ ನಕ್ಷತ್ರೆ, ಶುಭ ಯೋಗೆ, ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಶ್ರೀಮಾನ್ ಶ್ರೀಮತಃ. ನಿಮ್ಮ ಗೋತ್ರ ಮತ್ತು ನಿಮ್ಮ ಹೆಸರನ್ನು ಹೇಳ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಅವ್ರ ಹೆಸರನ್ನೆಲ್ಲ ಹೇಳ್ಕೋಬೇಕು. ಧರ್ಮಪತ್ನಿ ಸಮೇತಸ್ಯ ಅಸ್ಮಾಕಾಂ ಸಹ ಕುಟುಂಬಾನಾಂ ಕ್ಷೇಮ ಧೈರ್ಯ ಸ್ಥೈರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮನಸ್ಸಂಕಲ್ಪಿತ ಕಾರ್ಯ ದಿಗ್ವಿಜಯ ಸಿದ್ಧಿದ್ವಾರ ಅಖಂಡ ಲಕ್ಷ್ಮೀ ದೇವತಾ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಶ್ರೀ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜಾ ವ್ರತಂ ಕರಿಷ್ಯೆ. ಒಂದು ಪ್ಲೇಟಲ್ಲಿ ಆ ಹೂವು ಅಕ್ಷತೆಯಲ್ಲಿ ಒಂದು ಉದ್ದರಣೆ ನೀರನ್ನು ಹಾಕಿ ಅದರಲ್ಲಿ ಬಿಡಬೇಕು. ಇದು ಸಂಕಲ್ಪ ಮುಗಿಯುತ್ತೆ. ಈಗ ಕಲಶಾರಾಧನೆಯನ್ನು ಮಾಡಬೇಕು. ಕಲಸಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೌ ಬ್ರಹ್ಮೋ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ತು ಸಾಗರಃ ಸರ್ವೇ ಸಪ್ತದ್ವೀಪವಸುಂದರಾ ಋಗ್ವೇದೋ ಅತ ಯಜುರ್ವೇದೋ ಸಾಮವೇದೋದ್ಯತರ್ವಣಃ ಅಂಗೈಶ್ಚ ಸಹಿತಾಃ ಸರ್ವೇ ಕಲಸಾಂಬು ಸಮಾಶ್ರಿತಾಃ.
ಒಂದು ಎಲೆಯನ್ನಾಗಲಿ ಅಥವಾ ಉದ್ದರಣೆಯನ್ನಾಗಲಿ ಆ ನೀರಲ್ಲಿ ತಿರುಗಿಸ್ತಾ ಈ ಮಂತ್ರವನ್ನು ಹೇಳಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಾವೇರಿ ತುಂಗಭದ್ರಾ ಚ ಕೃಷ್ಣವೇಣಿ ಚ ಗೌತಮಿ ಭಾಗೀರಥಿ ಚ ಪ್ರಖ್ಯಾತ ಪಂಚಗಂಗಾ ಪ್ರಕೀರ್ತಿತಾಃ. ಆಯಾಂತು ದುರಿತಕ್ಷಯಕಾರಕಾಃ ಕಲಶೋದಕೇನ ಪೂಜಾ ದ್ರವ್ಯಾಣಿ ದೇವಾ ಆತ್ಮಾಂಚ ಸಂಪ್ರೋಕ್ಷ್ಯ. ಆ ಕಲಸದ ನೀರನ್ನು ಪೂಜಾ ದ್ರವ್ಯಗಳ ಮೇಲೆ, ದೇವರ ಮೇಲೆ, ನಿಮ್ಮ ಮೇಲೆ ಕೂಡ ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕು. ಈಗ ಮೊದಲಿಗೆ ಗಣಪತಿ ಪೂಜೆಯನ್ನು, ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಹತ್ರ ಇರುವಂತಹ ಗಣಪತಿಯ ವಿಗ್ರಹವನ್ನು ಇಟ್ಕೊಳ್ಬೇಕು. ವಿಗ್ರಹ ಇಲ್ಲ ಅಂದರೆ ಅರಿಶಿಣದಿಂದ ಗಣಪತಿಯನ್ನು ಮಾಡಿಟ್ಕೋಬಹುದು. ಓಂ ಗಣಾನಾ ಅಂತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೇನಾಮುಪಮಶ್ರಮಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನಃ ಶೃಣ್ವನ್ನೋತಿಭಿಃ ಸೇಧ ಸಾಧನಂ. ಶ್ರೀಮಹಾಗಣಪತಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಹೂ ಮತ್ತು ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಶ್ರೀಮಹಾಗಣಪತಯೇ ನಮಃ. ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ. ಈಗ ಪ್ರತಿಯೊಂದು ಉಪಚಾರಕ್ಕೂ ಅಕ್ಷತೆ ಹೂವನ್ನು ಸಮರ್ಪಣೆ ಮಾಡ್ತಾ ಮಾಡ್ಕೊಂಡು ಹೋಗಬೇಕಾಗತ್ತೆ. ಶ್ರೀ ಮಹಾಗಣಪತಯೇ ನಮಃ. ಆಸನಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಯೇ ನಮಃ. ಪಾದಯೋಃ ಪಾದ್ಯಂ ಸಮರ್ಪಯಾಮಿ. ನೀರನ್ನು ತೋರಿಸಿ ಬಿಡಬೇಕು, ಇಲ್ಲ ನೀರನ್ನು ಒಂದು ಹೂವಿನಿಂದ ಪ್ರೋಕ್ಷಣೆ ಮಾಡಿ ಆ ಹೂವನ್ನು ಇಡಬೇಕು. ಶ್ರೀ ಮಹಾಗಣಪತಯೇ ನಮಃ. ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಯೇ ನಮಃ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಯೇ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಈಗ ವಸ್ತ್ರಯುಗ್ಮ ಅಂದರೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡಬಹುದು ಅಥವಾ ಅಕ್ಷತೆ ಹೂವನ್ನು ಕೂಡ ಸಮರ್ಪಣೆ ಮಾಡಬಹುದು. ಶ್ರೀ ಮಹಾಗಣಪತಯೇ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಯೇ ನಮಃ. ಯಜ್ಞೋಪವೀತಾರ್ಥಂ ಪುಷ್ಪಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಯೇ ನಮಃ. ದಿವ್ಯಶ್ರೀಚಂದನಂ ಸಮರ್ಪಯಾಮಿ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೇಗಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ಅಲಂಕಾರಣಾರ್ಥಂ ಕುಂಕುಮಾಂ ಧಾರಯಾಮಿ. ಈಗ ಗಣಪತಿಗೆ ಗಣಪತಿಯ ವಿಶೇಷ ನಾಮಗಳಿಂದ ಪೂಜೆಯನ್ನು ಮಾಡಬೇಕು. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ. ಓಂ ಗಜಕರ್ಣಿಕಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗಣಾಧಿಪಾಯ ನಮಃ. ಓಂ ಧೂಮಕೇತವೇ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಬಾಲಚಂದ್ರಾಯ ನಮಃ. ಓಂ ಗಜಾನನಾಯ ನಮಃ. ಓಂ ವಕ್ರತುಂಡಾಯ ನಮಃ. ಓಂ ಶೂರ್ಪಕರ್ಣಾಯ ನಮಃ. ಓಂ ಹೇರಂಭಾಯ ನಮಃ. ಓಂ ಸ್ಕಂದಪೂರ್ವಜಾಯ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಓಂ ಕುಮಾರಗುರವೇ ನಮಃ.
ನಾನಾವಿಧ ಪರಿಮಳ ಪತ್ರೈರ್ಪುಷ್ಪೈರಕ್ಷತೈರ್ ಪೂಜಾಂ ಸಮರ್ಪಯಾಮಿ. ಈಗ ಗಣಪತಿಗೆ ಅಗರಬತ್ತಿಯನ್ನು ಬೆಳಗಿಸಿ ಧೂಪವನ್ನು ತೋರಿಸ್ಬೇಕು. ಕರ್ಧಮೇನ ಪ್ರಜಾಭೂತ ಮಯಿ ಸಂಭವ ಕರ್ಧಮ ಶ್ರಯಂ ವಾಸಯ ಮೇಖುಲೆ ಮಾತರಂ ಪದ್ಮಮಾಲಿನೇ ಧೂಪಾಂ ಪ್ರತಿಗೃಹ್ಯತಾಂ. ಈಗ ದೀಪವನ್ನು ತೋರಿಸ್ಬೇಕು. ಶ್ರೀ ಮಹಾಗಣಪತಯೇ ನಮಃ. ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಗಣಪತಿಗೆ ನೈವೇದ್ಯವಾಗಿ ಬೆಲ್ಲದ ಪೀಸನ್ನಾದರೂ ಇಡಬಹುದು ಅಥವಾ ಎರಡು ಬಾಳೆಹಣ್ಣನ್ನಾದರೂ ಗಣಪತಿಗೆ ನೈವೇದ್ಯವಾಗಿ ಇಡಬಹುದು. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಉತ್ತರಾಪೋಷಣಂ ಸಮರ್ಪಯಾಮಿ. ಹಸ್ತೌ ಪ್ರಕ್ಷಾಳಯಾಮಿ, ಪಾದೌ ಪ್ರಕ್ಷಾಳಯಾಮಿ, ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಈಗ ಗಣಪತಿಗೆ ತಾಂಬೂಲವನ್ನು ಸಮರ್ಪಣೆ ಮಾಡಬೇಕು. ಪೂಗಿ ಫಲೈಶ್ಚ ಕರ್ಪೂರೈರ್ನಾಗವಲ್ಲೀದಳೈ ಹೃತಂ ಮುಕ್ತಾಚೂರ್ಣ ಸಮಾಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಶ್ರೀಮಹಾಗಣಪತಯೇ ನಮಃ. ತಾಂಬೂಲಂ ಸಮರ್ಪಯಾಮಿ. ತಾಂಬೂಲಚವಣಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಈಗ ಗಣಪತಿಗೆ ಕರ್ಪೂರ ನೀರಾಜನವನ್ನು ಬೆಳಗಬೇಕು. ಶ್ರೀ ಮಹಾಗಣಪತಯೇ ನಮಃ. ಆನಂದಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಈಗ ಕೈಯಲ್ಲಿ ಹೂವು ಮತ್ತು ಅಕ್ಷತೆಯನ್ನು ಹಿಡಿದು ಓಂ ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋ ದಂತಿ ಪ್ರಚೋದಯಾತ್. ಸುವರ್ಣ ದಿವ್ಯ ಮಂತ್ರ ಪುಷ್ಪಂ ಸಮರ್ಪಯಾಮಿ. ಆತ್ಮ ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ ಅಂತ ಹೇಳಿ ಗಣಪತಿಗೆ ಆ ಹೂವು ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಇಲ್ಲಿಗೆ ಗಣಪತಿ ಪೂಜೆ ಮುಗಿಯುತ್ತೆ. ಇನ್ನು ಮಹಾಲಕ್ಷ್ಮಿ ಪೂಜೆಯನ್ನು ಪ್ರಾರಂಭಿಸಬೇಕು. ನೀವು ಇಟ್ಟಿರುವಂತಹ ಕಳಶವಾಗಲಿ ಅಥವಾ ವಿಗ್ರಹವಾಗಲಿ ಅದರ ಮೇಲೆ ಕೈಯನ್ನು ಇಟ್ಟು ಈ ಧ್ಯಾನ ಶ್ಲೋಕವನ್ನು ಹೇಳ್ತಾ ದೇವಿಯನ್ನು ಆವಾಹನೆ ಮಾಡಬೇಕು. ಯಾಸಾ ಪದ್ಮಾನಸ್ಥಾ ವಿಪುಲಕಟಿತಟಿ ಪದ್ಮಪತ್ರಾಯತಾಕ್ಷಿ ಗಂಭೀರವರ್ತನಾಭಿಸ್ತನಭರನಮಿತ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀ ದಿವ್ಯೈರ್ಗಜೇಂದ್ರ ಮಣಿಗಣಖಚಿತೈ ಸ್ನಾಪಿತಾ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಾಂ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ತಾಂ ಮಹ ಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ನವರತ್ನಖಚಿತ ಸುವರ್ಣಸಿಂಹಾಸನಂ ಸಮರ್ಪಯಾಮಿ. ಅಶ್ವಪೂರ್ವಾಂ ರಥಮಧ್ಯಾಮಸ್ತಿನಾಥ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಹ್ವಯೇ ಶ್ರೀರ್ಮಾ ದೇವೀರ್ಜುಷತಾಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಪಾದಯೋಃ ಪಾದ್ಯಂ ಸಮರ್ಪಯಾಮಿ. ಕಾಂಸೋಸ್ಮಿತಾಂ ಹಿರಣ್ಯಪ್ರಾಕಾರಾಂ ಆರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹೋಪಹ್ವಯೇ ಶ್ರಿಯಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ. ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವಜುಷ್ಟಾಮುದಾರಾಂ ತಾಂ ಪದ್ಮಿನಿಮೀಂ ಶರಣಮಹಂ ಪ್ರಪದ್ಯೆ. ಅಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೇ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಇನ್ನು ನಿಮ್ಮ ಹತ್ರ ಮಹಾಲಕ್ಷ್ಮಿಯ ವಿಗ್ರಹವಿದ್ದರೆ ಈ ಸಮಯದಲ್ಲಿ ಅಭಿಷೇಕವನ್ನು ಪಂಚಾಮೃತಗಳಿಂದ ಮಾಡಬಹುದು. ಶ್ರೀ ಸೂಕ್ತವನ್ನು ಹೇಳ್ತಾ ಅಥವಾ ದುರ್ಗಾ ಸೂಕ್ತವನ್ನು ಹೇಳ್ತಾ ಅಭಿಷೇಕವನ್ನು ಮಾಡಬಹುದು. ಆದಿತ್ಯವರ್ಣೇ ತಪಸೋದಿಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲಾನಿ ತಪಸಾನುದಂತು ಮಾಯಾಂತರಾಯಾಶ್ಚ ಬಾಹ್ಯ ಅಲಕ್ಷ್ಮೀಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಸ್ನಾನಾನಂತರ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ನೀರನ್ನ ಪ್ರೋಕ್ಷಣೆ ಮಾಡಬೇಕು. ಉಪೈತು ಮಾಂ ದೇವ ಸಖಃ ಕೀರ್ತಿಶ್ಚಮಣಿನಾ ಸಹ ಪ್ರಾದುರ್ಭೂತೋಸ್ಮಿ ರಾಷ್ಟ್ರೇಸ್ಮಿನ್ ಕೀರ್ತಿಂ ವೃದ್ಧಿಂ ದದಾತು ಮೇ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಂ ಅಲಕ್ಷ್ಮೀರ್ನಾಶಯಾಮ್ಯಹಂ ಅಭೂತಿಮಸಮೃದ್ಧಿಂ ಚ ಸರ್ವಾನ್ ನಿರ್ಣದ ಮೇ ಗೃಹಾತ್. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಸೌಭಾಗ್ಯಸೂತ್ರಂ ಸಮರ್ಪಯಾಮಿ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಘಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಗಂಧಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರಂ ಸಮರ್ಪಯಾಮಿ. ಕಜ್ಜಲಂ ಸಮರ್ಪಯಾಮಿ. ಇದೆಲ್ಲದಕ್ಕೂ ಅಕ್ಷತೆ ಹೂವನ್ನೇ ಸಮರ್ಪಣೆ ಮಾಡಬೇಕು. ಮನಸಃ ಕಾಮಮಾಕೂತಿಂ ವಾಚಃ ಸತ್ಯಮಶೀಮಹೇ ಪಶೂನಾಂ ರೂಪಮನ್ಯಸ್ಯ ಮಯಿ ಶ್ರೀಶ್ರಯತಾಂ ಯಶಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ.
ಆಭರಣಂ ಸಮರ್ಪಯಾಮಿ. ಕರ್ಧಮೇನ ಪ್ರಜಾಭೂತ ಮಯಿ ಸಂಭವ ಕರ್ಧಮ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನೀಂ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಪುಷ್ಪಂ ಸಮರ್ಪಯಾಮಿ. ಈಗ ಅಮ್ಮನವರಿಗೆ ಅಂಗಪೂಜೆಯನ್ನು ಮಾಡಬೇಕು. ಪ್ರತಿಯೊಂದಕ್ಕೂ ಅಕ್ಷತೆಯನ್ನು ಹೂವನ್ನು ಸಮರ್ಪಣೆ ಮಾಡ್ತಾ ಮಾಡಬೇಕು. ಕಮಲೋದ್ಭವಾಯೈ ನಮಃ. ಪಾದೌ ಪೂಜಯಾಮಿ. ಚಂಚಲಾಯೈ ನಮಃ. ಗುಲ್ಫೌ ಪೂಜಯಾಮಿ. ಪದ್ಮಾಯೈ ನಮಃ. ಜಂಘೆ ಪೂಜಯಾಮಿ. ಪದ್ಮಪ್ರಿಯಾಯೈ ನಮಃ. ಹೃದಯಂ ಪೂಜಯಾಮಿ. ಮದನಮಾತ್ರೇ ನಮಃ. ಸ್ತನೌ ಪೂಜಯಾಮಿ. ಮಹಾಲಕ್ಷ್ಮಿಯೈ ನಮಃ. ಭುಜೌ ಪೂಜಯಾಮಿ. ಮಂಗಳಾಯೈ ನಮಃ. ಕಂಠಂ ಪೂಜಯಾಮಿ. ಗಿರಿಜಾಯೈ ನಮಃ. ಮುಖಂ ಪೂಜಯಾಮಿ. ವಿಷ್ಣುಪ್ರಿಯಾಯೈ ನಮಃ. ನಾಸಿಕಂ ಪೂಜಯಾಮಿ. ಹರಿಪ್ರಿಯಾಯೈ ನಮಃ. ಕರ್ಣೌ ಪೂಜಯಾಮಿ. ಲೋಕಮಾತ್ರೇ ನಮಃ. ಲಲಾಟಂ ಪೂಜಯಾಮಿ. ಅಂಬಾಯೈ ನಮಃ. ದಂತಾನ್ ಪೂಜಯಾಮಿ. ಅಣಿಮಾದಿಪ್ರಿಯಾಯೈ ನಮಃ. ಶಿರಃ ಪೂಜಯಾಮಿ. ಶ್ರೀ ಮಹಾಲಕ್ಷ್ಮಿಯೈ ನಮಃ. ಸರ್ವಾಂಗಾನಿ ಪೂಜಯಾಮಿ. ಈಗ ಪುಷ್ಪ ಪೂಜೆಯನ್ನು ಮಾಡಬೇಕು. ಶ್ರೀ ಮಹಾಲಕ್ಷ್ಮಿಯೈ ನಮಃ. ಜಾಜಿ ಪುಷ್ಪಂ ಸಮರ್ಪಯಾಮಿ. ಪದ್ಮಾಯೈ ನಮಃ. ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಕಮಲಾಯೈ ನಮಃ. ಕಮಲಪುಷ್ಪಂ ಸಮರ್ಪಯಾಮಿ. ಶ್ರಿಯೈ ನಮಃ. ಚಂಪಕಪುಷ್ಪಂ ಸಮರ್ಪಯಾಮಿ. ಮಾಯಾಯೈ ನಮಃ. ಕಲ್ಹಾರಪುಷ್ಪಂ ಸಮರ್ಪಯಾಮಿ. ವಿಮಲಾಯೈ ನಮಃ. ಉತ್ಪಲಪುಷ್ಪಂ ಸಮರ್ಪಯಾಮಿ. ಹರಿಪ್ರಿಯಾಯೈ ನಮಃ. ಅತಸಿ ಪುಷ್ಪಂ ಸಮರ್ಪಯಾಮಿ. ಲೋಕಮಾತ್ರೇ ನಮಃ. ಕುಂದಪುಷ್ಪಂ ಸಮರ್ಪಯಾಮಿ. ಇಂದಿರಾಯೈ ನಮಃ. ಛಾಯಾಪುಷ್ಪಂ ಸಮರ್ಪಯಾಮಿ. ರಮಾಯೈ ನಮಃ. ವಕುಳಪುಷ್ಪಂ ಸಮರ್ಪಯಾಮಿ. ಭಾರ್ಗವ್ಯೈ ನಮಃ. ತಿಲಪುಷ್ಪಂ ಸಮರ್ಪಯಾಮಿ. ಕಮಲವಾಸಿನ್ಯೈ ನಮಃ. ಸುರಭಿ ಪುಷ್ಪಂ ಸಮರ್ಪಯಾಮಿ. ಶ್ಯಾಮಲಾಯೈ ನಮಃ. ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ. ದೀರ್ಘಕೇಶಿನ್ಯೈ ನಮಃ. ದತ್ತೂರಪುಷ್ಪಂ ಸಮರ್ಪಯಾಮಿ. ಪುಣ್ಯದಾಯೈ ನಮಃ. ಪುನ್ನಾಘಪುಷ್ಪಂ ಸಮರ್ಪಯಾಮಿ. ವೈಕುಂಠವಾಸಿನ್ಯೈ ನಮಃ. ದ್ರೋಣಪುಷ್ಪಂ ಸಮರ್ಪಯಾಮಿ. ದಾರಿದ್ರ್ಯನಾಶಿನ್ಯೈ ನಮಃ. ಪೂಗಪುಷ್ಪಂ ಸಮರ್ಪಯಾಮಿ. ದೇವಾಸುರವಂದಿತಾಯೈ ನಮಃ. ಪಾರಿಜಾತಪುಷ್ಪಂ ಸಮರ್ಪಯಾಮಿ. ಕಲ್ಯಾಣಗುಣಾಯೈ ನಮಃ. ಕರವೀರಪುಷ್ಪಂ ಸಮರ್ಪಯಾಮಿ. ತೋಯಜಾಕ್ಷಿಯೈ ನಮಃ. ತುಳಸೀ ಪುಷ್ಪಂ ಸಮರ್ಪಯಾಮಿ. ಬಿಂಬೋಷ್ಟಿಯೈ ನಮಃ. ಬಿಲ್ವಪತ್ರಂ ಸಮರ್ಪಯಾಮಿ. ಪಾಪಹಾರಿಣ್ಯೈ ನಮಃ. ಪಾಟಲೀ ಪುಷ್ಪಂ ಸಮರ್ಪಯಾಮಿ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ನಾನಾವಿಧ ಪುಷ್ಪಾಣಿ ಸಮರ್ಪಯಾಮಿ.
ಈಗ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಈ ಸಪ್ತಗ್ರಂಥಿ ಇರುವಂಥ ದಾರ ಏನಿರುತ್ತೆ ಇದಕ್ಕೆ ನಾವು ಪೂಜೆಯನ್ನು ಮಾಡಬೇಕು. ಸಿದ್ಧಿಲಕ್ಷ್ಮಿಯೈ ನಮಃ ಪ್ರಥಮ ಗ್ರಂಥಿಂ ಪೂಜಯಾಮಿ. ಮೋಕ್ಷಲಕ್ಷ್ಮಿಯೈ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ. ಜಯಲಕ್ಷ್ಮಿಯೈ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ. ಸರಸ್ವತ್ಯೈ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ. ಶ್ರೀಲಕ್ಷ್ಮಿಯೈ ನಮಃ ಪಂಚಮಿ ಗ್ರಂಥಿಂ ಪೂಜಯಾಮಿ. ವರಲಕ್ಷ್ಮಿಯೈ ನಮಃ ಷಷ್ಠಿ ಗ್ರಂಥಿಂ ಪೂಜಯಾಮಿ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ ಸಪ್ತಮ ಗ್ರಂಥಿಂ ಪೂಜಯಾಮಿ. ಈಗ ಅಮ್ಮನವರಿಗೆ ವಿಶೇಷವಾದ ನಾಮಗಳಿಂದ ಅರ್ಚನೆಯನ್ನು ಮಾಡಬೇಕು. ಕಮಲಾಯೈ ನಮಃ, ವಿಮಲಾಯೈ ನಮಃ, ವಿಷ್ಣುಪ್ರಿಯಾಯೈ ನಮಃ, ಗರುಡಧ್ವಜಾಯೈ ನಮಃ, ಸರ್ವಮಂತ್ರಫಲದಾಯಿನ್ಯೈ ನಮಃ, ಸರ್ವದೇವ ನಮಸ್ಕೃತಾಯೈ ನಮಃ, ತ್ರಿಕಾಲಜ್ಞಾನಸಂಪನ್ನಾಯೈ ನಮಃ, ವಿಷ್ಣುಶಕ್ತಿಯೈ ನಮಃ, ಅಷ್ಟಾಂಗಯೋಗಿನ್ಯೈ ನಮಃ, ಸರ್ವತೀರ್ಥಫಲಪ್ರದಾಯಿನ್ಯೈ ನಮಃ, ಚಂದ್ರಸಹೋದರ್ಯೈ ನಮಃ, ಅಕಾರಾದಿಕ್ಷಕಾರಾಂತಸ್ವರೂಪಿಣ್ಯೈ ನಮಃ, ತ್ರಿಲೋಕಮಾತ್ರೇ ನಮಃ, ಶುದ್ಧಾಯೈ ನಮಃ, ವೇದಶಾಸ್ತ್ರಪ್ರಮಾಣಸ್ವರೂಪಿಣ್ಯೈ ನಮಃ, ಸರ್ವೋಪದ್ರವವಿನಾಶಿನ್ಯೈ ನಮಃ, ವಾಂಛಿತಾರ್ಥಫಲಪ್ರದಾಯಿನ್ಯೈ ನಮಃ, ಸರ್ವೇಶ್ವರ್ಯೈ ನಮಃ, ಪದ್ಮಮುಖಾಯೈ ನಮಃ, ಅನೇಕರೂಪಿಣ್ಯೈ ನಮಃ, ಮಂಡಲಾಯೈ ನಮಃ, ಕ್ಷೀರಾಬ್ಧಿತನಯಾಯೈ ನಮಃ, ವಿಶಾಲಾಕ್ಷ್ಯೈ ನಮಃ, ಶುದ್ಧಸ್ಫಟಿಕಸನ್ನಿಭಾಯೈ ನಮಃ, ಸೋಮಸೂರ್ಯಾಗ್ನಿಲೋಚನಾಯೈ ನಮಃ, ಇಂದಿರಾಯೈ ನಮಃ, ದೀರ್ಘಕೇಶಿನ್ಯೈ ನಮಃ, ದಾರಿದ್ರ್ಯನಾಶಿನ್ಯೈ ನಮಃ, ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಈಗ ಅಮ್ಮನವರಿಗೆ ಅಷ್ಟೋತ್ತರ ಅರ್ಚನೆಯನ್ನು ಮಾಡಬಹುದು ಅಥವಾ ಅಷ್ಟೋತ್ತರಗಳನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಓಂ ಪ್ರಕೃತ್ಯೈ ನಮಃ, ಓಂ ವಿಕೃತ್ಯೈ ನಮಃ, ಓಂ ವಿದ್ಯಾಯೈ ನಮಃ, ಓಂ ಸರ್ವಭೂತಹಿತಪ್ರದಾಯೈ ನಮಃ, ಓಂ ಶ್ರದ್ಧಾಯೈ ನಮಃ, ಓಂ ವಿಭೂತ್ಯೈ ನಮಃ, ಓಂ ಸುರಭ್ಯೈ ನಮಃ, ಓಂ ಪರಮಾತ್ಮಿಕಾಯೈ ನಮಃ, ಓಂ ವಾಚೇ ನಮಃ, ಓಂ ಪದ್ಮಾಲಯಾಯೈ ನಮಃ, ಓಂ ಪದ್ಮಾಯೈ ನಮಃ, ಓಂ ಶುಚಯೈ ನಮಃ, ಓಂ ಸ್ವಾಹಾಯೈ ನಮಃ, ಓಂ ಸ್ವಧಾಯೈ ನಮಃ, ಓಂ ಸುಧಾಯೈ ನಮಃ, ಓಂ ಧನ್ಯಾಯೈ ನಮಃ, ಓಂ ಹಿರಣ್ಮಯೈ ನಮಃ, ಓಂ ಲಕ್ಷ್ಮಿಯೈ ನಮಃ, ಓಂ ನಿತ್ಯಪುಷ್ಪಾಯೈ ನಮಃ, ಓಂ ವಿಭಾವರ್ಯೈ ನಮಃ, ಓಂ ಆದಿತ್ಯೈ ನಮಃ, ಓಂ ದಿತ್ಯೈ ನಮಃ, ಓಂ ದೀಪ್ತಾಯೈ ನಮಃ, ಓಂ ವಸುಧಾಯೈ ನಮಃ, ಓಂ ವಸುಧಾರಿಣ್ಯೈ ನಮಃ, ಓಂ ಕಮಲಾಯೈ ನಮಃ, ಓಂ ಕಾಂತಾಯೈ ನಮಃ, ಓಂ ಕಾಮಾಕ್ಷ್ಯೈ ನಮಃ, ಓಂ ಕ್ರೋಧಸಂಭವಾಯೈ ನಮಃ, ಓಂ ಅನುಗ್ರಹಪ್ರದಾಯೈ ನಮಃ, ಓಂ ಬುದ್ಧಯೇ ನಮಃ, ಓಂ ಅನಘಾಯೈ ನಮಃ, ಓಂ ಹರಿವಲ್ಲಭಾಯೈ ನಮಃ, ಓಂ ಅಶೋಕಾಯೈ ನಮಃ, ಓಂ ಅಮೃತಾಯೈ ನಮಃ, ಓಂ ದೀಪ್ತಾಯೈ ನಮಃ, ಓಂ ಲೋಕಶೋಕವಿನಾಶಿನ್ಯೈ ನಮಃ, ಓಂ ಧರ್ಮನಿಲಯಾಯೈ ನಮಃ, ಓಂ ಕರುಣಾಯೈ ನಮಃ, ಓಂ ಲೋಕಮಾತ್ರೇ ನಮಃ, ಓಂ ಪದ್ಮಪ್ರಿಯಾಯೈ ನಮಃ, ಓಂ ಪದ್ಮಾಕ್ಷಿಯೈ ನಮಃ. ಓಂ ಪದ್ಮಸುಂದರ್ಯೈ ನಮಃ. ಓಂ ಪದ್ಮೋದ್ಭವಾಯೈ ನಮಃ. ಓಂ ಪದ್ಮಮುಖ್ಯೈ ನಮಃ. ಓಂ ಪದ್ಮನಾಭಪ್ರಿಯಾಯೈ ನಮಃ. ಓಂ ರಮಾಯೈ ನಮಃ. ಓಂ ಪದ್ಮಮಾಲಧರಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ಪದ್ಮಿನ್ಯೈ ನಮಃ. ಓಂ ಪದ್ಮಗಂಧಿನ್ಯೈ ನಮಃ. ಓಂ ಪುಣ್ಯಗಂಧಾಯೈ ನಮಃ. ಓಂ ಸುಪ್ರಸನ್ನಾಯೈ ನಮಃ. ಓಂ ಪ್ರಸಾದಾಭಿಮುಖ್ಯೈ ನಮಃ. ಓಂ ಪ್ರಭಾಯೈ ನಮಃ. ಓಂ ಚಂದ್ರವದನಾಯೈ ನಮಃ. ಓಂ ಚಂದ್ರಾಯೈ ನಮಃ. ಓಂ ಚಂದ್ರಸಹೋದರ್ಯೈ ನಮಃ. ಓಂ ಚತುರ್ಭುಜಾಯೈ ನಮಃ. ಓಂ ಚಂದ್ರರೂಪಾಯೈ ನಮಃ. ಓಂ ಇಂದಿರಾಯೈ ನಮಃ. ಓಂ ಇಂದುಶೀತಲಾಯೈ ನಮಃ. ಓಂ ಆಹ್ಲಾದಜನನ್ಯೈ ನಮಃ. ಓಂ ಪುಷ್ಪ್ಯೈ ನಮಃ. ಓಂ ಶಿವಾಯೈ ನಮಃ. ಓಂ ಶಿವಕರ್ಯೈ ನಮಃ. ಓಂ ಸತ್ಯೈ ನಮಃ. ಓಂ ವಿಮಲಾಯೈ ನಮಃ. ಓಂ ವಿಶ್ವಜನನ್ಯೈ ನಮಃ. ಓಂ ತುಷ್ಟಿಯೈ ನಮಃ. ಓಂ ದಾರಿದ್ರ್ಯನಾಶಿನ್ಯೈ ನಮಃ. ಓಂ ಪ್ರೀತಿಪುಷ್ಕರಿಣ್ಯೈ ನಮಃ. ಓಂ ಶಾಂತಾಯೈ ನಮಃ. ಓಂ ಶುಕ್ಲಮಾಲ್ಯಾಂಬರಾಯೈ ನಮಃ. ಓಂ ಶ್ರಿಯೈ ನಮಃ. ಓಂ ಭಾಸ್ಕರ್ಯೈ ನಮಃ. ಓಂ ಬಿಲ್ವನಿಲಯಾಯೈ ನಮಃ. ಓಂ ವರಾರೋಹಾಯೈ ನಮಃ. ಓಂ ಯಶಸ್ವಿನ್ಯೈ ನಮಃ. ಓಂ ವಸುಂಧರಾಯೈ ನಮಃ. ಓಂ ಉದಾರಾಂಗಾಯೈ ನಮಃ. ಓಂ ಹರಿಣ್ಯೈ ನಮಃ. ಓಂ ಹೇಮಮಾಲಿನ್ಯೈ ನಮಃ. ಓಂ ಧನಧಾನ್ಯಕರ್ಯೈ ನಮಃ. ಓಂ ಸಿದ್ಧಯೇ ನಮಃ. ಓಂ ಸ್ತ್ರೈಣಸೌಮ್ಯಾಯೈ ನಮಃ. ಓಂ ಶುಭಪ್ರದಾಯೈ ನಮಃ. ಓಂ ನೃಪವೇಶ್ಮಗತಾನಂದಾಯೈ ನಮಃ. ಓಂ ವರಲಕ್ಷ್ಮಿಯೈ ನಮಃ. ಓಂ ವಸುಪ್ರದಾಯೈ ನಮಃ. ಓಂ ಶುಭಾಯೈ ನಮಃ. ಓಂ ಹಿರಣ್ಯಪ್ರಾಕಾರಾಯೈ ನಮಃ. ಓಂ ಸಮುದ್ರತನಯಾಯೈ ನಮಃ. ಓಂ ಜಯಾಯೈ ನಮಃ. ಓಂ ಮಂಗಳಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ವಿಷ್ಣುವಕ್ಷಸ್ಥಳಸ್ಥಿತಾಯೈ ನಮಃ. ಓಂ ವಿಷ್ಣುಪತ್ನಿಯೈ ನಮಃ. ಓಂ ಪ್ರಸನ್ನಾಕ್ಷಿಯೈ ನಮಃ. ಓಂ ನಾರಾಯಣಸಮಾಶ್ರಿತಾಯೈ ನಮಃ. ಓಂ ದಾರಿದ್ರ್ಯಧ್ವಂಸಿನ್ಯೈ ನಮಃ. ಓಂ ದೇವ್ಯೈ ನಮಃ. ಓಂ ಸರ್ವೋಪದ್ರವನಿವಾರಿಣ್ಯೈ ನಮಃ. ಓಂ ನವದುರ್ಗಾಯೈ ನಮಃ. ಓಂ ಮಹಾಕಾಳ್ಯೈ ನಮಃ. ಓಂ ಬ್ರಹ್ಮವಿಷ್ಣುಶಿವಾತ್ಮಿಕಾಯೈ ನಮಃ. ಓಂ ತ್ರಿಕಾಲಜ್ಞಾನಸಂಪನ್ನಾಯೈ ನಮಃ. ಓಂ ಭುವನೇಶ್ವರ್ಯೈ ನಮಃ. ಓಂ ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮ್ಯೈ ನಮಃ. ಆಪಸೃಜಂತು ಸ್ನಿಗ್ಧಾನಿ ಚಿಕ್ಲೆ ತವ ಸಮೇ ಗೃಹೇ ನಿಚ ದೇವೀಂ ಮಾತರಂ ಶ್ರಿಯಂ ವಾಸಯ ಮೇ ಕುಲೆ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಧೂಪಮಾಘ್ರಪಯಾಮಿ. ಆರ್ದ್ರಾಂ ಪುಷ್ಕರಿಣೀಂ ಪುಷ್ಟಿಂ ಪಿಂಗಳಾಂ ಪದ್ಮಮಾಲಿನೀಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಆರ್ದ್ರಾಂ ಯಃಕರಿಣೀಂ ಯಷ್ಟಿಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ನೈವೇದ್ಯಂ ಸಮರ್ಪಯಾಮಿ. ಇದಕ್ಕೆ ಗಾಯತ್ರಿ ಮಂತ್ರವನ್ನು ಹೇಳ್ತಾ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನೈವೇದ್ಯಂ ಸಮರ್ಪಯಾಮಿ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಬ್ರಹ್ಮಣೇ ನಮಃ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ತಾಂ ಮಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಪ್ರಭೂತಂ ಗಾವೋ ದಾಸ್ಯೋ ಸ್ವಾಮಿಂದೇಯಂ ಪುರುಷಾನಹಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪೂಗೀಫಲೈಶ್ಚ ಕರ್ಪೂರೈ ನಾಗವಲ್ಲೀದಳೈಃ ಹೃತಂ ಮುಕ್ತಾಚೂರ್ಣಸಮಾಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ತಾಂಬೂಲಂ ಸಮರ್ಪಯಾಮಿ. ಈಗ ಅಮ್ಮನವರಿಗೆ ನೀರಾಜನವನ್ನು ಅಂದರೆ ಕರ್ಪೂರದ ಆರತಿಯನ್ನು ಬೆಳಗಬೇಕು. ಈಗ ನಿಮಗೆ ಬರುವಂಥ ಲಕ್ಷ್ಮೀ ಸಂಬಂಧಿಸಿದಂಥ ಸ್ತೋತ್ರಗಳನ್ನು ಹೇಳ್ತಾ ಕೂಡ ನೀರಾಜವನ್ನು ನೀರಾಜನವನ್ನು ಬೆಳಗಬಹುದು, ಅಥವಾ ಹಾಡನ್ನು ಕೂಡ ಹೇಳ್ತಾ ಅಮ್ಮನವರಿಗೆ ಆರತಿಯನ್ನು ಮಾಡಬಹುದು. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಆನಂದಮಂಗಳ ನೀರಾಜನಂ ಸಮರ್ಪಯಾಮಿ. ಈಗ ಕೈಯಲ್ಲಿ ಅಕ್ಷತೆ ಮತ್ತೆ ಹೂವನ್ನು ಹಿಡಿದು ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ಈಗ ಪ್ರದಕ್ಷಿಣ ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪ ಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರಿ. ಈಗ ಮತ್ತೆ ಅಮ್ಮನವರಿಗೆ ಸರ್ವೋಪಚಾರ ಪೂಜೆಯನ್ನು ಮಾಡಬೇಕು. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಛತ್ರಂ ಸಮರ್ಪಯಾಮಿ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಚಾಮರೈರ್ವೀಜಯಾಮಿ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ನೃತ್ಯಂ ದರ್ಶಯಾಮಿ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಗೀತಂ ಶ್ರಾವಯಾಮಿ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಆಂದೋಳಿಕಾರೋಹಣಂ ಸಮರ್ಪಯಾಮಿ. ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಅಶ್ವಾರೋಹಣಂ ಸಮರ್ಪಯಾಮಿ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಗಜಾರೋಹಣಂ ಸಮರ್ಪಯಾಮಿ.
ಯದ್ಯದ್ರವ್ಯಮಪೂರ್ವಂಚ ಪೃಥಿವ್ಯಾಮತಿ ದುರ್ಬಲಂ ದೇವಭೂಪಾರ್ಹ ಭೋಗ್ಯಂಚ ತದ್ರವ್ಯಂ ದೇವಿ ಗೃಹ್ಯತಾಂ. ಮಾರ್ಗಶೀರ್ಷ ಮಹಾಲಕ್ಷ್ಮಿಯೈ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಈಗ ಕೈಯಲ್ಲಿ ಹೂವು ಮತ್ತು ಅಕ್ಷತೆಯನ್ನು ತೆಗೆದುಕೊಂಡು ಏತತ್ ಪೂಜಾ ಸರ್ವಂ ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮಿ ದೇವತಾರ್ಪಣಮಸ್ತು. ಮಾರ್ಗಶೀರ್ಷ ಮಹಾಲಕ್ಷ್ಮಿ ಸುಪ್ರೀತ ಸುಪ್ರಸನ್ನ ವರದೋ ಭವತು. ಮಾರ್ಗಶೀರ್ಷ ಮಹಾಲಕ್ಷ್ಮಿ ಪ್ರಸಾದ ಶಿರಸಾ ಗೃಹ್ಣಾಮಿ. ಅಕ್ಷತೆ ಮತ್ತು ಹೂವನ್ನು ತಲೆಯಲ್ಲಿ ಇಟ್ಕೋಬೇಕು. ಇಲ್ಲಿಗೆ ಪೂಜೆ ಮುಕ್ತಾಯವಾಗುತ್ತೆ. ನಿಮಗೆಲ್ಲ ಆ ಮಾರ್ಗಶೀರ್ಷ ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ತತ್ಸತ್.